ಹಲೋ ಕವಿತಾ ಮೇಡಮ್ ಅವ್ರಿ.
ಹಾ ಹೌದ್ರಿ, ನೀವು?
ಹಾ ಮೇಡಮ್ ನಮಸ್ಕಾರ ರೀ, ಆರಾಮಿದ್ದೀರಿ?
ಹಾ ಆರಾಮದೇವ್ರಿ.
ನಾನ್ ರೀ ರಾಮನ್ಗೌಡ್ರ ಅಂತ ಹೇಳ್ರಿ. ನಿಮ್ ಮನಿಗ್ ಮನಿಗ್ ಬಂದಿದ್ವಲ್ರಿ ಬ್ಲಡ್ ಸರ್ಕ್ಯುಲೇಷನ್ ಮಷಿನ್ ತಗೊಂಡ್.
ಹಾ ಹಾ ಗೊತ್ತಾತು ಗೊತ್ತಾತ್ ಸರ್, ಗೊತ್ತಾತ್ ಗೊತ್ತಾತ್ ಸರ್, ಗೊತ್ತಾತ್. ಆರಾಮದಿರಿ ಸರ?
ಹಾ ಆರಾಮಿದೀವಿ ನೋಡ್ರಿ. ಮನೇಲ ಆರಾಮಿದ್ದಾರಿ?
Thanks sir. Machine ಸಂಬಂಧ ಮಷಿನ್ ಚಲೋ ಐತಿ
Thanks ರೀ. ಬಾ ಬೆಸ್ಟ್ ಐತಲ್ರಿ,
ಏನ್ರಿ?
ಬೆಸ್ಟ್ ಐತಲ್ರಿ, ಎಲ್ಲಾರು ಯೂಸ್ ಮಾಡ್ದಾಗ ಮಾತಾಡ್ತಾರ.
ಬೆಸ್ಟ್ ಐತಿ. ಹಾ ಬೆಸ್ಟ್ ಐತಿ, ಚಲೋ ಐತಿ.
ಹ್ಮ್
ಅದ ಫಸ್ಟ್ thanks ನಮ್ಮ ಮನೆಯವ್ರಿಗೆ, ನೆಕ್ಸ್ಟ್ ನಿಮ್ಗೆಲ್ಲರಿಗೆ.
ಹ್ಮ್
ಅದ
ಕರೆ ರೀ, ಕರೆ ಕರೆ.
ಕೊಡ್ತಾರ ಅವ್ರಲ್ಲ, ಅಲ್ಲ ಅವ್ರ ಮನ್ಸ್ ಮಾಡಿ ಕೊಡಸ್ಲಿಲ್ಲ ಅಂದ್ರೆ ಹಾಕಿದ್ದಿಲ್ಲ ಅದು.
ಏ ಖಂಡಿತ ಖಂಡಿತ ಹಾಕಿದ್ದಿಲ್ಲ. ಅದಕ್ಕ ದೊಡ್ಡ ಮನಸ್ಸು ಮಾಡ್ಬೇಕು ಯಾವಾಗ್ಲೂ.
ಹಾ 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 ಅದ ರೀ,
ಫ್ಯಾಮಿಲಿ ಮುಖ್ಯ ರೀ, ಆಮೇಲೆ ಫ್ಯಾಮಿಲಿ ಹೆಲ್ತ್ ಮುಖ್ಯ ಫಸ್ಟ್.
ಅದ ಅದ ಫಸ್ಟ್ ಅವ್ರಿಗೆ thanks ಅದ ಹೇಳ್ತಿರ್ತೇವೆ ನಾವು. ಫಸ್ಟ್ ಅವ್ರಿಗೆ thanks, ಆಮ್ಯಾಗ ಮಾಡಿದವ್ರಿಗೆ thanks.
ಎಲ್ಲರಿಗೂ thanks ಆಗ್ರಿಪ್ಪ. ಆಮೇಲೆ ಈಗ ನೋಡ್ರಿ, ಸುಮಾರಾಗಿ ಎಷ್ಟು ದಿವಸ ಆತ್ ನೀವು ನಾವು ಬ್ಲಡ್ ಸರ್ಕ್ಯುಲೇಷನ್ ಮಷಿನ್ ಕೊಟ್ಟು ನಿಮ್ ಮನೆಗೆ?
ಹಾನ್ರಿ ಆ ಇವಾಗ ಕೊಟ್ಟಿರಿ ಎಂಟನೇ ತಾರೀಕಿಗೆ ಏನೋ ಕೊಟ್ಟಿರಿ, ಜನವರಿ ಎಂಟ ಒಂಬತ್ತನ.
ಓಕೆ,
ಹಾ ಫೆಬ್ರವರಿ.
ಅದು ಒಂದ್ ಟೂ ಮಂತ್ಸ್ ಆಯ್ತು.
ಹಾ ಟೂ ಮಂತ್ಸ್ ಆಗೈತ್ರಿ.
ಟೂ ಮಂತ್ಸ್ ಆಯ್ತು.
ಹ್ಮ್
ಏನೇನ್ ರಿಸಲ್ಟ್ ಬಂದಿದೆ, ಹೆಂಗ್ ಅನಿಸ್ತಾ ಇದೆ ನಿಮ್ಗೆ ಸ್ವಲ್ಪ ಎಕ್ಸ್ಪ್ಲೇನ್?
ನಾವು ವೇಟ್ ಎರಡ್ ಎರಡು ಕೆಜಿ ಲಾಸ್ ಆಗ್ಯಾರ ನೋಡ್ರಿ ನಮ್ಮ ಮನ್ಯಾಗಿನವ್ರು ಇಬ್ರು.
ವೆರಿ ಗುಡ್, ಎರಡು
ನಾನೊಬ್ಬಕ್ಕೆ ಒಂದು ಒಂದೂವರೆ ಕೆಜಿನೂ ನಾ ಕಡಿಮೆ ಆಗೇನಿ
very good very good super ರೀ. ಬರೀ ಎರಡು ತಿಂಗಳ.
ನಮ್ದ. ಹಾ ಆಮ್ಯಾಗ ಅವ್ರಿಗೆ ಸ್ವಲ್ಪ ಶುಗರ್ ಜಾಸ್ತಿ ಆಗಿದ್ವು ಇಬ್ರಿಗೆ.
ಹ್ಮ್
ಅದ್ರ ಸಂಬಂಧ ಮೊನ್ನೆ ಬಂದ್ ಸಂಡೆ ಬಂದ ಇದು ತಗೊಂಡ್ ಬಂದೇವ್ರಿ, ಮೆಡಿಸನ್ ತಗೊಂಡ್ ಬಂದಿದ್ವಿ.
ಏ ಬಾಳ್ ಚಲೋ ಆತ್, ಬಾಳ್ ಚಲೋ ಆತ್. ಅದು ಜಿಮ್ನೆ ಮಾತ್ರ ತಗೋರಿ ಅದನ್ನ.
ಶುಗರ್ ಹಾ ಅವ್ರಿಗೆ ಇಬ್ರು ಮೆಡಿಸಿನ್ ತಗೊಂಡ್ರಿ ಶುಗರ್ ಸಂಬಂಧ, ಇಬ್ರಿಗೆ ತಗೊಂಡ್ ಬಂದೇವ್ರಿ.
ಓಕೆ,
ಅದ್ ಪೇಸ್ಟ್ ಒಂದ್ ಚಲೋ ಐತಿ.
ಬಾಳ್ ಚಲೋ ಮಾಡಿರಿ.
ಇನ್ನು ಮೇನ್ ಅಂದ್ರೆ ನಾನ್ ಯೂಸ್ ಮಾಡಿದ ಪೇಸ್ಟ್ ನಂಗ್ ಮೇನ್ ಅದ ಬೇಕು. ಪೇಸ್ಟ್ ಬಾಳ ಇದು ಐತಿ.
ಎಲ್ಲಾ ಪ್ರಾಡಕ್ಟ್ ರೀ ಕವಿತಾ ಮೇಡಮ್ ಅವರು, ಎಲ್ಲಾ ಪ್ರಾಡಕ್ಟ್ ರೀ, ಇಂಥದಿಲ್ಲ ಅನ್ನಂಗಿಲ್ಲ. ಎಲ್ಲಾ ಪ್ರಾಡಕ್ಟ್ ನಮ್ ಕಡೆ ಪೇಸ್ಟ್ ಆಗಿರ್ಬೋದು, ಆಮೇಲೆ ಹ್ಯಾಂಡ್ ವಾಶ್ ಆಗಿರ್ಬೋದು, ಆಮೇಲೆ ಬಾಂಡಿ ತಿಕ್ಕು ಬಾಂಡಿ ತಿಕ್ಕೋದೈತಿ ಅದು ಐತಿ.
ಹಾ ಹಾ
Especially blood circulation machine, main blood circulation machine.
ಹಾ Main ಅದಾದ್ಮ್ಯಾಗ ಉಳಿದಿದ್ದೆಲ್ಲ ಮಾಡ್ಕೋಬೇಕಂತ ನಾ ಅಂತೇನಿ.
ಹೌದು ಹೌದು, ಖಂಡಿತ ಖಂಡಿತ
ಯಾಕಂದ್ರ ನಮ್ಗ ನಾವ್ ಟೆನ್ಷನ್ ಕಡಿಮೆ ಆಗಿ ನಾರ್ಮಲ್ ಆಗಿ ಆಗ್ಬೇಕಂದ್ರ ಅದ್ ಬೇಕು.
ಬೇಕ್ರಿ. ಇವತ್ತಿನ ಇವತ್ತಿನ ದಿನಕ್ಕೆ ಅದಕ್ಕೆ ಬೇಕಾ ಬೇಕು
ಹಾ ಹಂಗ ಅನಸ್ತದ. ಈಗ ಟೆನ್ಷನ್ ಕಡಿಮೆ ಆಮ್ಯಾಗ ಹೆಡ್ಡೇಕ್ ಬಾಳ ಇತ್ರಿ ನಂದು. ಹೇಳ್ದ ನಿಮ್ಗೆ ಹೆಡ್ಡೇಕ್ ಬಾಳ ಇತ್ತು ಅಂತ ಹೇಳಿ, ಅದ್ ಎಷ್ಟ್ ಹೆಡ್ಡೇಕ್ ಅಂದ್ರ ಅಷ್ಟ್ ಇತ್ತು ಅಂತ ಹೇಳಿ.
ನೋಡ್ರಿ. ಹೌದ್ ಹೌದ್ರಿಪ್ಪ.
ಈಗ ಫುಲ್ ಈಗೇನ್ ಬಂದೇ ಇಲ್ಲ ಬಿಡ್ರಿ ಮಷಿನ್ ತಗೊಂಡಾಗಿಲ್ಲ. ಅವಾಗ ಏನೋ ಒಂದ್ ಜರ್ನಿ ಹೋದಾಗ ಅಷ್ಟ್ ಬಂದಿತ್ತು, ಶಿರಡಿಗೆ ಹೋದಾಗ. ಆತ್ ಅದಾದ್ಮ್ಯಾಗ ಹಾ ರಿಸಲ್ಟ್ ಚಲೋ ಐತ್ರಿ.
ವಾ ವಾ, ಏನ್ ರಿಸಲ್ಟ್. ಹ್ಮ್
ರಿಸಲ್ಟ್ ಮಾತ್ರ ನಮ್ ಕಡೆಯಿಂದ ಚಲೋ ಐತಿ. ವೇಟ್ ಲಾಸ್ ಆಗೈತಿ.
ಅದಕ್ಕ ಅದು ಸ್ಪೈನಲ್ ಬೇಗ. ಹ್ಮ್
ಕ್ಯಾಲ್ಸಿಯಂ ಟ್ಯಾಬ್ಲೆಟ್ಸ್ ಜಿಂಕ್ ಏನೋ ಕೊಟ್ಟಾರ, ತಗೊಳಕ್ ಕುಂತಾರ.
ಓಕೆ ಓಕೆ,
ಅದು ಈಗ ಮೊನ್ನೆ ಸೋಮವಾರದಿಂದ ತಗೊಳಕ್ ಕುಂತಾರ ನೋಡ್ರಿ ಅವ್ರು. ಈಗ ನಾಲ್ಕು ತಾಸು
ವೆರಿ ಗುಡ್ ರೀ. ಹ್ಮ್ ಹ್ಮ್ ಚಲೋ ಆಗ್ಲಿಪ್ಪ, ಹಿಂಗ ಆಗ್ಲಿ, ಚಲೋ ಆತ, ನಮ್ಗೂ ಖುಷಿ ಆತ.
ಆಯ್ತು ನೋಡ್ರಿ ಸರ್.
ಜಿ ಸಿ ಮಷಿನ್ ರಿಸಲ್ಟ್ ಕೇಳ್ಬೇಕಾಯ್ತು, ಹಚ್ಚಿದ್ದೆ ಇಲ್ಲಿ ನಿಮಗ.
ಹಾಂ ಏ ಇಲ್ಲ ರೀ, ಚಲೋ ಐತಿ ಅದು ಮಷಿನ್ ಮಾತ್ರ ಏ ಒನ್ ಐತಿ ನೋಡ್ರಿ. ನಾನು ಅದ ಎಲ್ಲಾರ್ಗು ಹೇಳ್ಕೊಂತ ಹೊಂಟೇನಿ ನೋಡಂತ.
ಸ್ವಲ್ಪ ಹೇಳ್ರಿಪ್ಪ.